ನಮ್ಮ ದೇಶ ದೇವಾಲಯಗಳ ದೇಶ. ಇಲ್ಲಿ ಲೆಕ್ಕವಿಲ್ಲದಷ್ಟು ದೇಗುಲಗಳಿವೆ. ಇವು ಶ್ರದ್ಧಾ ಭಕ್ತಿಯ ಕೇಂದ್ರಗಳಾಗಿವೆ. ಅವುಗಳು ಒಂದಕ್ಕಿಂತಲೂ ಮತ್ತೊಂದು ಭಕ್ತಿಯ ತಾಣಗಳು, ಭಕ್ತರನ್ನ ಕೈಬೀಸಿ ಕರೆವ ಸ್ಥಾನಗಳು. ಒಂದೊಂದು ದೇಗುಲಗಳು ಒಂದೊಂದಕ್ಕೆ ಪ್ರಸಿದ್ಧಿ. ಅಲ್ಲಿಗೆ ಹೋಗೋದು, ಅಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡೋದು, ಹರಕೆ ಹೊತ್ತು ಬರೋದು, ಹೀಗೆ ಎಲ್ಲ ದೇಗುಲಗಳಲ್ಲೂ ಇದೆ. ಇಂಥ ದೇಗುಲಗಳಲ್ಲಿ ನಾವು ಇವತ್ತು ಒಂದು ಅತ್ಯಂತ ಪವಿತ್ರವಾದ ಅಷ್ಟೇ ವಿಸ್ಮಯವಾದ ದೇವಸ್ಥಾನದ ಬಗ್ಗೆ ಹೇಳ್ತೀವಿ. ಅದರ ವಿಶೇಷತೆ ಏನಂದರೆ, ಆ ದೇವಸ್ಥಾನಕ್ಕೆ ಹೋದರೆ ಸಾಕು, ಸಕ್ಕರೆ ಕಾಯಿಲೆಗಳು ದೂರವಾಗುತ್ತೆ. ಇದು ಕೇಳೋಕೆ ಅಚ್ಚರಿಯಾದರೂ ಸತ್ಯ. ಹಾಗಿದ್ರೆ ಬನ್ನಿ, ಆ ವಿಶೇಷ ದೇಗುಲ ಎಲ್ಲಿದೆ, ಅಲ್ಲಿಗೆ ಹೋದರೆ ಹೇಗೆ ಸಕ್ಕರೆ ರೋಗ ಗುಣವಾಗುತ್ತೆ, ಇದಕ್ಕೆ ಕಾರಣವಾದರೂ ಏನು ಅನ್ನೋದನ್ನು ತಿಳಿಸಿಕೊಡ್ತೀವಿ. ಆದರೆ ಅದಕ್ಕೂ ಮೊದಲು ನೀವು ನಮ್ಮ ತುಳಸಿ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಸರಿ, ವಿಷಯಕ್ಕೆ ಬರೋಣ ಬನ್ನಿ. ಸುಮಾರು ವರ್ಷಗಳ ಹಿಂದಿನ ಮಾತು. ಯಾರಿಗಾದರೂ ಸಕ್ಕರೆ ಕಾಯಿಲೆ ಬಂತು ಅಂದರೆ, ಓ ಬಿಡಪ್ಪ, ಅದು ಶ್ರೀಮಂತರ ರೋಗ ಅಂತಿದ್ರು. ಇದಕ್ಕೆ ನಿಖರವಾದ ಕಾರಣ ಇಲ್ಲದೇ ಇದ್ರೂ ಅಂಥದ್ದೊಂದು ಮಾತನ್ನ ಹೇಳ್ತಿದ್ರು. ಆದರೆ ಈಗ ಹಾಗಿಲ್ಲ. ಶುಗರ್ ರೋಗ ಬಡವರಿಗೂ ಬರುತ್ತೆ, ಧನಿಕರಿಗೂ ಬರುತ್ತೆ. ಅಷ್ಟೇ ಯಾಕೆ, ಹಿಂದೆ ಅದು ವಯಸ್ಸಾದಾಗ ಬರ್ತಾ ಇತ್ತು, ಈಗ ಸಣ್ಣ ಮಕ್ಕಳಲ್ಲೂ ಕಾಣಿಸಿಕೊಳ್ಳುತ್ತೆ. ತೀರಾ ಇತ್ತೀಚೆಗೆ ಈಗ ತಾನೇ ಹುಟ್ಟಿದ ಮಕ್ಕಳಲ್ಲೂ ಸಕ್ಕರೆ ರೋಗ ಕಾಣಿಸಿಕೊಂಡಿರೋದು ಭಯ ಹುಟ್ಟಿಸುತ್ತೆ. ಇನ್ನು ಇದು ಒಮ್ಮೆ ಬಂದರೆ ಮುಗೀತು, ಸಾಯೋ ತನಕವೂ ವಾಸಿ ಆಗಲ್ಲ. ಅಷ್ಟೇ ಯಾಕೆ, ಇದೇ ಸಾವಿಗೂ ಕಾರಣವಾದರೂ ಆಗುತ್ತೆ. ಯಾವ ಆಸ್ಪತ್ರೆ, ಯಾವ ವೈದ್ಯರು, ಮತ್ಯಾವ ಮೆಡಿಸಿನ್ನಿಂದಲೂ ಇದನ್ನು ಸಂಪೂರ್ಣ ಗುಣಪಡಿಸೋಕ್ಕಂತೂ ಆಗಲ್ಲ. ಆದರೆ ನಾವು ಹೇಳಿದ್ವಲ್ಲ, ಆ ದೇಗುಲಕ್ಕೆ ಭೇಟಿ ನೀಡಿದರೆ ಸಾಕು, ಸಕ್ಕರೆ ರೋಗ ಗುಣವಾಗುತ್ತಂತೆ. ಅಷ್ಟಕ್ಕೂ ಈ ದೇಗುಲ ಇರೋದು ನಮ್ಮ ನೆರೆಯ ರಾಜ್ಯ ತಮಿಳುನಾಡಿನಲ್ಲಿ. ವೆನ್ನಿ ಕುರುಂಬೇಶ್ವರ ದೇವಾಲಯ, ಶಿವನಿಗೆ ಸಮರ್ಪಿತವಾದ ದೇಗುಲ. ಇದು ಇರೋದು ತಮಿಳುನಾಡಿನ ತಿರುವರೂರ್ ಬಳಿ, ತಂಜಾವೂರಿನಿಂದ 26 ಕಿಲೋಮೀಟರ್ ದೂರವಿರೋ ಅಮ್ಮಪೇಟೆ ಅನ್ನೋ ಗ್ರಾಮದಲ್ಲಿ. ಇದನ್ನು ಜನರು ಸಕ್ಕರೆ ದೇವಾಲಯ ಅಂತಾನೆ ಕರೀತಾರೆ. ದೇವಾಲಯದ ಅತ್ಯಂತ ವಿಶಿಷ್ಟ ಅಂಶವೆಂದರೆ ಇಲ್ಲಿನ ಶಿವಲಿಂಗವನ್ನು ಕಬ್ಬಿನ ಕೋಲುಗಳಿಂದ ಅಲಂಕರಿಸಲಾಗುತ್ತೆ. ಇದು ಈ ಸ್ಥಳದ ವಿಶೇಷ ಗುರುತಾಗಿದೆ. ಕುರುಂಬ ಅಂದರೆ ಕಬ್ಬು. ಇದು ಸಿಹಿಯ ನೈಸರ್ಗಿಕ ಮೂಲವಾಗಿದೆ ಮತ್ತು ಇದು ಈ ದೇವಾಲಯದ ಸಂಪ್ರದಾಯದ ಸಂಕೇತವಾಗಿದೆ. ಇಲ್ಲಿನ ವಿಶೇಷ ಅಂದರೆ, ಸಾಮಾನ್ಯವಾಗಿ ನಾವು ಬೇರೆ ದೇವಸ್ಥಾನಗಳಿಗೆ ಹೋದರೆ ಏನು ತೆಗೆದುಕೊಂಡು ಹೋಗ್ತೀವಿ ಹೇಳಿ? ಹೂವು, ಹಣ್ಣು, ತೆಂಗಿನಕಾಯಿ ತೆಗೆದುಕೊಂಡು ಹೋಗ್ತೀವಿ ತಾನೆ. ಆದರೆ ಇಲ್ಲಿಗೆ ಹಾಗಲ್ಲ.
ಯಾವ ಭಕ್ತರು ಈ ದೇವಾಲಯಕ್ಕೆ ಭೇಟಿ ನೀಡಿದ್ರೂ ಸಕ್ಕರೆ ತೆಗೆದುಕೊಂಡು ಹೋಗಬೇಕು, ಅಲ್ಲಿ ಸಕ್ಕರೆ ಅರ್ಪಿಸಬೇಕು. ಅದರಲ್ಲೂ ಯಾರಾದರೂ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದರೆ ಅಂಥವರು ಇಲ್ಲಿಗೆ ಸಕ್ಕರೆ ಅರ್ಪಿಸಿ ಹರಕೆ ಹೊತ್ತುಕೊಳ್ಳಬೇಕು. ಹೀಗೆ ಮಾಡೋದ್ರಿಂದ ಅವರ ಮಧುಮೇಹ ನಿಯಂತ್ರಣಕ್ಕೆ ಬರುತ್ತಂತೆ. ಕೆಲವರಲ್ಲಿ ಇದು ಚಿಕಿತ್ಸೆಯ ಪ್ರಮಾಣವನ್ನು ಕಡಿಮೆಯಾಗುವಂತೆ ಮಾಡಿದರೆ, ಇನ್ನು ಕೆಲವರಲ್ಲಿ ಇದು ಸಂಪೂರ್ಣವಾಗಿ ಶಮನವಾಗುತ್ತಂತೆ. ಇಲ್ಲಿಗೆ ಬರುವ ಭಕ್ತರು ಸಕ್ಕರೆಯನ್ನು ಅರ್ಪಿಸುವುದರಿಂದ ತಮ್ಮ ಮಧುಮೇಹ ಶಮನಗೊಳ್ಳುವುದು ಎನ್ನುವ ಅಚಲವಾದ ನಂಬಿಕೆಯೊಂದಿಗೆ ಭೇಟಿ ನೀಡ್ತಾರೆ. ಇನ್ನು ಸಕ್ಕರೆ ಅಂಶ ಕಡಿಮೆ ಆದವರು ಅದು ಸಂಪೂರ್ಣವಾಗಿ ಗುಣವಾಗಬೇಕು ಅಂದರೆ ನಿರಂತರವಾಗಿ ಭೇಟಿಯಾಗ್ತಾ ಇರಬೇಕು. ಹೀಗೆ ಆಗಾಗ್ಗೆ ಭೇಟಿ ಕೊಡ್ತಾ ಇದ್ದರೆ ಸಕ್ಕರೆ ರೋಗ ಸಂಪೂರ್ಣವಾಗಿ ಗುಣಮುಖವಾಗುತ್ತೆ ಅನ್ನೋದು ಜನರ ನಂಬಿಕೆ. ಇಲ್ಲಿ ಇನ್ನೂ ಒಂದು ನಂಬಿಕೆ ಇದೆ. ಅದು ಏನು ಗೊತ್ತಾ? ಈ ದೇವಾಲಯದಲ್ಲಿನ ಸಂಪ್ರದಾಯದ ಪ್ರಕಾರ ಭಕ್ತರು ಇಲ್ಲಿ ರವೆ ಮತ್ತು ಸಕ್ಕರೆ ಇವೆರಡನ್ನೂ ಸಮಪ್ರಮಾಣದಲ್ಲಿ ಮಿಶ್ರಣ ಮಾಡಿ ದೇವಾಲಯದ ಅಂಗಳದಲ್ಲಿ ಹರಡಬೇಕು. ಹೀಗೆ ಅವರು ಹರಡಿದ ಸಕ್ಕರೆ ಹಾಗೂ ರವೆಯ ಮಿಶ್ರಣವನ್ನು ಇರುವೆಗಳು ತಿನ್ನುತ್ತವೆ. ಇರುವೆಗಳು ಎಷ್ಟು ತಿನ್ನುತ್ತದೆಯೋ ಅಷ್ಟು ನಮ್ಮ ದೇಹದಲ್ಲಿನ ಮಧುಮೇಹದ ಪ್ರಮಾಣವು ಕಡಿಮೆಯಾಗುತ್ತೆ ಅಂತ ನಂಬಲಾಗಿದೆ. ಇದೊಂದು ಪವಾಡ ಅಂತಾನೆ ಜನರು ನಂಬಿದ್ದಾರೆ. ಈ ವಿಸ್ಮಯ ನೋಡಲು ಅಪಾರ ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ. ಇದು ಕೇಳುವುದಕ್ಕೆ ಸ್ವಲ್ಪ ವಿಚಿತ್ರವೆನಿಸಿದರೂ ಕೂಡ ಇದನ್ನು ನೀವು ನಂಬಲೇಬೇಕು. ಇಲ್ಲಿ ಬಂದಂತಹ ಇರುವೆಗಳು ಸಕ್ಕರೆ ತೆಗೆದುಕೊಂಡು ಹೋಗುವಾಗ ದೇಹದಲ್ಲಿರುವ ಸಕ್ಕರೆ ಅಂಶ ಕಡಿಮೆಯಾಗುತ್ತೆ. ಇದನ್ನು ಖುದ್ದಾಗಿ ವೈದ್ಯರೇ ಬಂದು ಪರೀಕ್ಷಿಸಿ ನೋಡಿದ್ದು, ಇರುವೆ ಸಕ್ಕರೆ ತಿನ್ನುತ್ತಿದ್ದಂತೆ ಸಕ್ಕರೆ ಹಾಕಿದವರ ದೇಹದಲ್ಲಿ ಸಕ್ಕರೆ ಅಂಶ ಕಡಿಮೆ ಆಗುತ್ತಂತೆ. ಇಲ್ಲಿರುವ ಇರುವೆಗಳು ದೇವರ ಇರುವೆಗಳು ಎಂದೇ ಪ್ರಖ್ಯಾತಗೊಂಡಿದೆ. ಇನ್ನು ಮೊಘಲ ರಾಜರು ಈ ದೇವಸ್ಥಾನವನ್ನು ಆಕ್ರಮಿಸಲು ಬಂದಾಗ ಇರುವೆಗಳೇ ದೇವಸ್ಥಾನವನ್ನು ರಕ್ಷಿಸಿದವು ಅನ್ನೋ ನಂಬಿಕೆಯೂ ಇದೆ. ಇನ್ನು ಇಲ್ಲಿರುವ ಶಿವನನ್ನ ಸ್ವಯಂಭೂ ಶಿವನೆಂದು ಕರೆಯಲಾಗುತ್ತೆ. ಇಲ್ಲಿ ಶಿವನ ಸತಿ ಪಾರ್ವತಿಯೂ ನೆಲೆಸಿದ್ದು, ಆಕೆಯನ್ನ ಸೌಂದರ ನಾಯಕಿ ಅಂತ ಕರೆಯಲಾಗುತ್ತೆ. ದೇವಾಲಯವು ಪ್ರಸಾದವಾಗಿ ಭಕ್ತರಿಗೆ ಸಿಹಿ ಪೊಂಗಲ್ ನೀಡುತ್ತದೆ. ಕೇವಲ ಮಧುಮೇಹಿಗಳು ಮಾತ್ರವಲ್ಲ, ಶುಕ್ರದೋಷವಿರೋ ಜನರೂ ಕೂಡ ಈ ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಶಿವನನ್ನ ಆರಾಧಿಸಿ ಶುಕ್ರನ ಬಲವನ್ನ ತಮ್ಮದಾಗಿಸಿಕೊಳ್ತಾರೆ. ಇನ್ನು ಈ ದೇವಸ್ಥಾನದಲ್ಲಿ ಸುಮಾರು 5000 ವರ್ಷಕ್ಕೂ ಹಳೆಯದಾದ ಶಿವಲಿಂಗವಿದೆ. ಇದನ್ನ ಭಗವಾನ್ ಶ್ರೀಕೃಷ್ಣನೇ ಪ್ರತಿಷ್ಠಾಪನೆ ಮಾಡಿದ ಅನ್ನೋ ನಂಬಿಕೆ ಇದೆ. ಇದರಿಂದ ಈ ದೇವಸ್ಥಾನದಲ್ಲಿ ಅಷ್ಟು ಶಕ್ತಿ ಇದೆ ಅಂತ ಜನರು ನಂಬ್ತಾರೆ. ಭಾರತ ಮಾತ್ರವಲ್ಲ, ವಿದೇಶಗಳಿಂದಲೂ ಇಲ್ಲಿಗೆ ಭಕ್ತರು ಬಂದು ಸಕ್ಕರೆ ಕಾಯಿಲೆಯಿಂದ ಮುಕ್ತಿ ಪಡೆದಿದ್ದಾರೆ.
ಇನ್ನು ಇಲ್ಲಿ ನಡೆಯುವ ಪವಾಡದ ಬಗ್ಗೆ ಹಲವಾರು ರೀತಿಯ ಸಂಶೋಧನೆಗಳು ನಡೆದಿದ್ದು, ಸ್ವತಃ ವಿಜ್ಞಾನಿಗಳೇ ಇಲ್ಲಿನ ಪವಾಡ ನೋಡಿ ನಿಬ್ಬೆರಗಾಗಿದ್ದಾರೆ. ಪರೀಕ್ಷೆ ನಡೆಸಿ ಭಕ್ತರು ಗುಣಮುಖರಾಗಿರುವ ಬಗ್ಗೆ ಮಾಹಿತಿ ಕಲೆ ಹಾಕಿ ಈ ವಿಷಯ ಸತ್ಯ ಎಂಬುದನ್ನು ಸಾಬೀತುಪಡಿಸಿದ್ದಾರೆ. ಇಂಥ ವಿಸ್ಮಯ ದೇಗುಲಕ್ಕೆ ನಿತ್ಯ ಸಾವಿರಾರು ಜನ ಬರ್ತಾರೆ. ಹೀಗೆ ಬಂದವರಿಗೆ ಸಕ್ಕರೆ ರೋಗ ಗುಣವಾಗಿಯೇ ಆಗಿದೆ. ಇದರಿಂದಲೇ ದೇಶ ವಿದೇಶಗಳಿಂದಲೂ ಅಪಾರ ಸಂಖ್ಯೆಯಲ್ಲಿ ಭಕ್ತರು ಇಲ್ಲಿಗೆ ಆಗಮಿಸ್ತಾರೆ. ಇದು ಹೇಗೆ ಸಾಧ್ಯ ಅಂತ ಅನೇಕ ವೈದ್ಯರು, ವಿಜ್ಞಾನಿಗಳು ಪರೀಕ್ಷೆ ನಡೆಸಿದ್ದಾರೆ. ಆದರೆ ಇಲ್ಲಿಯವರೆಗೂ ಇದಕ್ಕೆ ಕಾರಣ ಪತ್ತೆ ಹಚ್ಚಲು ಆಗಿಲ್ಲ. ಆದರೆ ಇಲ್ಲಿಗೆ ಬಂದು ದೇವರಿಗೆ ಕೈ ಮುಗಿದು ಇರುವೆಗಳಿಗೆ ಸಕ್ಕರೆ ರವೆ ನೀಡಿದರೆ ಮಧುಮೇಹ ಗುಣವಾಗುತ್ತೆ. ಇದು ನಿಜಕ್ಕೂ ಅಚ್ಚರಿ ಅನ್ನೋದರಲ್ಲಿ ಯಾವುದೇ ಮಾತಿಲ್ಲ. ಇದು ಈ ಹೊತ್ತಿನ ವಿಶೇಷ. ಮುಂದೆ ಮತ್ತೊಂದು ಸ್ಪೆಷಲ್ ಸ್ಟೋರಿ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಧರ್ಮೋ ರಕ್ಷತಿ ರಕ್ಷಿತಃ.